GAYU'S GLITZ ಬೆಳಕಾಗಿ ಹರಡು.
Hello, good morning, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel GAYU'S GLITZ. ನಮ್ಮ ಪ್ರಯಾಣ ಹಾಗೆ ಸಾಗ್ತಾ ಇತ್ತು ಬೆಲ್ಲೂರ ಕಡೆಗೆ. ಹೌದು, ಮನ್ಸು ಏನೋ ಒಂದ್ ರೀತಿ ಕಾತುರದಿಂದ ಕಾಯ್ತಾ ಇತ್ತು. ಯಾಕಂದ್ರೆ ಹುಣ್ಣಿಮೆಯ ಪೂಜೆ ಅದ್ರ ಬಗ್ಗೆ ಕೇಳಿದ್ವಿ, ತಿಳ್ಕೊಂಡಿದ್ವಿ ಯಾವ್ಯಾವ ರೀತಿ ಇರುತ್ತೆ ಅಂತ. ಅದನ್ನಷ್ಟನ್ನು ಕಣ್ತುಂಬ್ಕೊಳ್ಳೋ ಒಂದು ಆಸೆ. ಬೆಲ್ಲೂರು ತಲುಪಿದ ತಕ್ಷಣ ನಿಮ್ಗೆಲ್ರಿಗೂ ಗೊತ್ತು, ನಾವು ಮೊದ್ಲು ಹೋಗಿದ್ದು ಜಲಕಂಠೇಶ್ವರನ ದೇವಸ್ಥಾನಕ್ಕೆ. ಅದ್ಭುತವಾದ ಒಂದು ದೇವಸ್ಥಾನ, ಮಿಸ್ ಮಾಡದೆ ಹೋಗಿ. ವರಾಹಿ ದೇವಿ ದೇವಸ್ಥಾನ ಇದೆ ಅಂತೆ, ತುಂಬಾ ಚೆನ್ನಾಗಿದೆ ಅಂತೆ. ನಮ್ಮ ಸಬ್ಸ್ಕ್ರೈಬರ್ ನೆನ್ನೆ ಕಮೆಂಟ್ ಮಾಡಿ ಹೇಳಿದ್ರು. ನೆಕ್ಸ್ಟ್ ಟೈಮ್ ಹೋದ್ರೆ ಡೆಫಿನೆಟ್ಲಿ ಅದನ್ನ ನೋಡ್ಕೊಂಡ್ ಬರ್ತೀವಿ. ಹಾಗೆ ಜಲಕಂಠೇಶ್ವರ ದೇವಸ್ಥಾನದ ಹತ್ರ ಫೋರ್ಟ್ ಕೂಡ ಇದೆ, ಅಂದ್ರೆ ಕೋಟೆ ಇದೆ. ಹಾಗೆ ಒಂದು ಮ್ಯೂಸಿಯಂ ಕೂಡ ಇದೆ. ಆ ಮ್ಯೂಸಿಯಂಗೆ ಭೇಟಿ ಕೊಟ್ಟ ಕ್ಷಣದ ಕೆಲವು ತುಣುಕುಗಳು ನಿಮ್ಗೋಸ್ಕರ ಇಲ್ಲಿ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಏನ್ ಖುಷಿ ಕೊಡ್ತು ಗೊತ್ತಾ? ಬಿಜಾಪುರ್ ಗೋಲ್ ಗುಂಬಜ್ಗೆ ಹೋಗಿದ್ವಿ ನಾವು. ಅಲ್ಲಿ ಹೋದಾಗ ಆ ಮ್ಯೂಸಿಯಂ ಭೇಟಿ ಕೊಟ್ಟಾಗ ನನಗೆ ಲಿಟ್ರಲಿ ಕಣ್ ತುಂಬಿ ಒಂದ್ ರೀತಿ ಕಣ್ಣೀರು ಒರೆಸ್ಕೊಂಡೆ ನಾನು ಅದನ್ನ ಮ್ಯೂಸಿಯಂ ನೋಡಿದೆ. ನಂಗೆ ಪೂರ್ತಿ ನೋಡ್ಲಿಕ್ಕೆ ಇಷ್ಟ ಆಗ್ಲಿಲ್ಲ. ಬೇಜಾರ್ ಮಾಡ್ಕೊಂಡು ಮನೆಯವ್ರನ್ನ ಮಗನ ಕರ್ಕೊಂಡು ಆಚೆ ಬಂದ್ಬಿಟ್ವಿ ನಾವು. ಯಾಕೆ ಅಂದ್ರೆ ನಮ್ಮ ಶಿಲೆಗಳನ್ನ, ದೇವರುಗಳನ್ನ ಅರ್ಧ ಅರ್ಧ ತುಂಡರಿಸಿದಂತ ಮ್ಯೂಸಿಯಂ. ಅದನ್ನ ಈ ಏನು ಬೇಡ ಬಿಡಿ, ಟಾಪಿಕ್ ಬೇಡ. ಅದು ನಮ್ಮನ್ನ ಆಳ್ವಿಕೆ ಮಾಡ್ತಾ ಇರುವಾಗ ಅದನ್ನೆಲ್ಲ ಹಾಳು ಮಾಡಿದಂಥದನ್ನ ಇಟ್ಟಿದ್ದು ಮ್ಯೂಸಿಯಂ. ಬಟ್ ಈ ಮ್ಯೂಸಿಯಂ ಒಂದು ಅದ್ಭುತ, ನೋಡ್ಲೇಬೇಕು. ಪ್ರತಿಯೊಂದು ನಮ್ಮ ವಾಸ್ತುಶಿಲ್ಪ ಆಗ್ಲಿ, ಟ್ರೆಡಿಷನಲ್ ಕಾಯಿನ್ಸ್ ಆಗ್ಲಿ, ಪ್ರತಿಯೊಂದು ಆಗಿನ ಕಾಲದನ್ನ ಅಲ್ಲಿ ರೀಸ್ಟೋರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಬನ್ನಿ ಇವಾಗ ಡೈರೆಕ್ಟ್ ಆಗಿ ನಾವು ಈ ಮ್ಯೂಸಿಯಂ ನೋಡಿದ್ಮೇಲೆ, ಇದಕ್ಕೂ ಕೂಡ ಮ್ಯೂಸಿಯಂ ಇದೆ, ಓಕೆ. ಯಕ್ಷಗಾನದ ಒಂದು ವಸ್ತ್ರಾಭರಣಗಳು, ಆಗಿನ ಕಾಲದ ಬಟ್ಟೆಗಳು, ಹಾಗೆ ಒಡವೆಗಳು, ಅಷ್ಟೇ ಅಲ್ಲ ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಎಲ್ಲದನ್ನು ಸ್ಟೋರ್ ಮಾಡಿದ್ದಾರೆ. ಈಗ ನೀವು ನೋಡೋದು ಇದು ಒಂದು ಫೋಟೋ ನಂದು ಇರೋದು. ಯಾಕೆಂದ್ರೆ ನಾನೇ ವಿಡಿಯೋ ಮಾಡಿರೋದ್ರಿಂದ ಈ ಸಲ ವಿಡಿಯೋದಲ್ಲಿ ಜಾಸ್ತಿ ನಾನ್ ಕಾಣಿಸ್ಕೊಂಡಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು, ನಮ್ಮ ಗುರುಗಳು ಪ್ರದೀಪ್ ಸರ್, ಹಾಗೆ ಸುಜಾತ ಪೂಜೆ ಕೂತಿದ್ವಿ. ಇನ್ನೆಲ್ಲರೂ ಬಂದು ಕೆಳಗಡೆ ಕೂತಿದ್ರು. ಸೊ ಇಲ್ಲಿ ನೀವು ನೋಡ್ಬೋದು. ವಿಡಿಯೋ ತೆಗಿಲೋ ಬೇಡ ಅನ್ನೋದೊಂದಿತ್ತು ಮನ್ಸಲ್ಲಿ, ಬಟ್ ಸುಮಾರು ಜನ ತೆಗಿತಾ ಇದ್ರಿಂದ ಅವರು ಯಾರು ಆಬ್ಜೆಕ್ಟ್ ಮಾಡ್ಲಿಲ್ಲ. ಹುಣ್ಣಿಮೆ, ಪ್ರತಿ ತಿಂಗಳು ಹುಣ್ಣಿಮೆಯ ರಾತ್ರಿ ಇಲ್ಲಿ ಹೋಮ ನಡೆಯುತ್ತೆ. ಹೋಮ ಅದನ್ನ ನಮ್ಮೆಲ್ರಿಗೂ ಗೊತ್ತು, ಹೋಮ ಅಂದ್ರೆ ಏನು, ಹೋಮ ಹವನಗಳು ಎಲ್ರಿಗೂ ಗೊತ್ತಿರುತ್ತೆ. ಆದ್ರೆ ಇದ್ರದೊಂದು ಸ್ಪೆಷಾಲಿಟಿ ಇದೆ. ಈ ನಾರಾಯಣಿ ದೇವಿದು ಸ್ಪೆಷಲ್ ಹೋಮ ಅಂತಾನೆ ಹೇಳ್ಬೋದು. ಗುರುಗಳು ಏನ್ ಹೇಳ್ತಾರೆ ಈ ಜಾಗದ ಒಂದು ಇದನ್ನ ಹೇಳ್ಬೇಕು ಅಂದ್ರೆ, ರಾತ್ರಿ ಕನ್ಸಲ್ಲಿ ದೇವಿ ಬಂದು ಅದನ್ನ ಆ ಕನ್ಸಿನ ಒಂದು ಸ್ವರೂಪವಾಗಿ ದೇವಿನ ಪ್ರತಿಷ್ಠಾಪನೆ ಮಾಡಿರೋದು ಗುರುಗಳಲ್ಲಿ.
ಏನು ಅಂದ್ರೆ ದೇವಸ್ಥಾನಗಳಿಗೆ ನಾವು ಮನಸ್ಸು ಮಾಡಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ್ಲೂ ಅಷ್ಟೇ, ಆ ಭಗವಂತನ ಅನುಗ್ರಹ ಆಗ್ಬೇಕು, ಅವ್ರು ನಮ್ಮನ್ನ ಕರೆಸ್ಕೊಂಡಾಗ ನಾವು ಹೋಗ್ಲಿಕ್ಕೆ ಸಾಧ್ಯ. ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ, ಒಂದು ತಿಂಗಳ ಹಿಂದೆ ವೆಲ್ಲೂರ್ಗೆ ಹೋಗಿದ್ದು ಮತ್ತೆ ಈಗ ವೆಲ್ಲೂರ್ಗೆ ಹೋಗ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಒಂದು ಪ್ರೇರೇಪಣೆ ಅಷ್ಟೇ ಅದು. ನಮ್ಗೆ ಆದ ತಕ್ಷಣ ನಾವು ಅದು ಹೋಗ್ಬೇಕು ಅನ್ಸುತ್ತೆ, ಹೊರಟ್ಬಿಡ್ತೀವಿ. ಅದೇ ರೀತಿ ಸುಮಾರು ಜನ ನಿಮ್ಮಲ್ಲೂ ನಾನು ತೋರ್ಸಿದ ತಕ್ಷಣ ನಿಮ್ಗೆ ಅಲ್ಲಿಗೆ ಹೋಗ್ಲಿಕ್ಕೆ ಆಗದೆ ಇರ್ಬೋದು. ಅದಕ್ಕೋಸ್ಕರ ಈ ತುಣುಕುಗಳನ್ನ ನಾನು ರೆಕಾರ್ಡ್ ಮಾಡ್ಕೊಂಡು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಒಂಚೂರು ಹೇಳಲೇಬೇಕು. ಆ ಗುರುಗಳು ನಾರಾಯಣಿಯನ್ನ ಮೊದಲು ಒಂದು ಹಳೆಯ ದೇವಸ್ಥಾನ ಅಂತಿದೆ ಅಲ್ಲಿ, ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ, ಆ ನಂತರ ಭಕ್ತರ ಒಂದು ಸಹಾಯದಿಂದ ವೆಲ್ಲೂರ್ ಗೋಲ್ಡನ್ ಟೆಂಪಲ್ ಆಗಿದೆ. ಅದು ಶ್ರೀಚಕ್ರದ ಮಧ್ಯದಲ್ಲಿ ಗೋಲ್ಡನ್ ಟೆಂಪಲ್ ಇರೋದು. ಈ ಸಲ ನಿಮ್ಗೆ ಗೋಲ್ಡನ್ ಟೆಂಪಲ್ ತೋರ್ಸಲ್ಲ, ಯಾಕಂದ್ರೆ ನಾವು ಗೋಲ್ಡನ್ ಟೆಂಪಲ್ಗಿಂತ ನಾರಾಯಣಿಯ ಹೋಮ ಹಾಗೂ ಪೂಜೆ ಮುಗಿಸ್ಕೊಂಡ್ ಬಂದಿದ್ದೆ ಜಾಸ್ತಿ ಆಯ್ತು. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಇಲ್ಲಿ ನೀವು ನೋಡಿ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಿಂದೆ ಮುಂದೆ ಆಗಿದೆ. ಹೋಮ ಹೇಗ್ ನಡೀತಾ ಇದೀರಾ, ಒಂದು 4 ಅಡಿ ಎತ್ತರಕ್ಕೆ ಉರಿತಾ ಇರುತ್ತೆ, ಧಗಧಗ ಉರಿತಾ ಇರುತ್ತೆ ಆ ಅಗ್ನಿ. ಆ ಅಗ್ನಿಯ ಮೇಲೆ ಎಲ್ಲಾ ರೀತಿಯ ಹಣ್ಣುಗಳನ್ನ ಇಡ್ತಾ ಹೋಗ್ತಾರೆ. ಆದ್ರೆ ಆ ಹೋಮಕ್ಕೆ ಏನೇನೆಲ್ಲ ಜೋಡ್ಸಿರ್ತಾರೆ ಗೊತ್ತಾ? ಎಲ್ಲ ಹಿತ್ತಾಳೆ ತಟ್ಟೆಯಲ್ಲಿ ದೊಡ್ಡ ದೊಡ್ಡ ತಟ್ಟೆಗಳ ತುಂಬಾ ಡ್ರೈ ಫ್ರೂಟ್ಸ್ ಆಗ್ಲಿ, ಸಿಹಿ ತಿಂಡಿಗಳಾಗ್ಲಿ, ಭಕ್ಷ್ಯ ಭೋಜನಗಳು, ಹಣ್ಣುಗಳು ಪ್ರತಿಯೊಂದನ್ನು ಜೋಡ್ಸಿರ್ತಾರೆ. ಅದೆಲ್ಲ ಹೋಮಕ್ಕೆ ಹಾಕಿ ಆ ನಂತರ ಹಣ್ಣುಗಳನ್ನ ಜೋಡಿಸ್ತಾ ಹೋಗ್ತಾರೆ. ಅಗ್ನಿಯ ಅರ್ಧ ಭಾಗದಲ್ಲಿ, ಅಂದ್ರೆ ಮುಂಭಾಗದಲ್ಲಿ, ಅಗ್ನಿ ಮೇಲೇನೆ ಕೂರ್ಸ್ತಾ ಹೋಗ್ತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ಹಣ್ಣುಗಳನ್ನ ಇಟ್ಟು ದೇವಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಹೌದು, ನಾರಾಯಣಿ ದೇವಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ನಾನು ಇದು ಮೊದಲನೇ ಬಾರಿಗೆ ನೋಡ್ತಾ ಇರೋದು. ಇದನ್ನ ನಂಗೆ ಸುಜಾತ ಮತ್ತೆ ಪ್ರದೀಪ್ ಸರ್ ಹೋಗಿದ್ರು ಹೋಮಕ್ ಆಲ್ರೆಡಿ, ಅವ್ರು ಹೋಗಿರೋದ್ರಿಂದ ಹೇಳ್ತಾ ಇದ್ರು ಈ ರೀತಿ ಮಾಡ್ತಾರೆ ಅಂತ. ನನಗದು ಕೇಳುವಾಗನೇ ಒಂಥರ ರೋಮಾಂಚನ ಆಗ್ತಾ ಇತ್ತು, ನಾ ಯಾವಾಗ ಹೋಗ್ತೀನೋ ಅಂತ. ಆ ಹಣ್ಣುಗಳನ್ನ ಈಗ 2 ಬಾಳೆ ಗೊನೆಗಳನ್ನ ಅಮ್ಮನ ತೊಡೆಗಳ ಮೀನ್ಸ್ ಕಾಲಿನ ರೂಪದಲ್ಲಿ ಇಟ್ಬಿಟ್ಟು ಆ ನಂತರ ಹಣ್ಣುಗಳನ್ನ ಜೋಡಿಸ್ತಾ ಹೋಗ್ತಾರೆ. ಅದಕ್ಕೆ ಸೀರೆಯನ್ನ ಉಡ್ಸಿ ಹಾರಗಳನ್ನ ಹಾಕ್ದಾಗ ಸಾಕ್ಷಾತ್ ನಾರಾಯಣಿಯ ಲಕ್ಷ್ಮೀ ದೇವಿನೇ ಕೂತಿದ್ದಾಳೆ ಅಂತ ಅನ್ಸುತ್ತೆ. ಅಗ್ನಿಯ ಮೇಲೆ ದೇವಿಯನ್ನ ಕೂರ್ಸೋದು ನಂಬ್ಲಿಕ್ ಸಾಧ್ಯನಾ? ಹೌದು, ಈ ಹೋಮದಲ್ಲಿ ವಿಶೇಷತೆ ಅಂದ್ರೆ ಅದೇನೆ, ಆ ತಾಯಿಯ ಸ್ವರೂಪನ ಅಗ್ನಿಯ ಮೇಲೆ ಕೂರ್ಸ್ತಾರೆ. ನಿಜ ಹೇಳ್ತೀನಿ, ಒಂದೇ ಒಂದು ಹೂವು ಸಹಿತ ಬತ್ತೋದಿಲ್ಲ. ಬೆಳಗ್ಗೆ ನಾವು ಹೋಗಿದ್ವಿ, ರಾತ್ರಿ ಎಲ್ಲ ಹೋಮ ಮುಗಿಸ್ಕೊಂಡು 12 ಗಂಟೆ ಮೇಲಾಯ್ತು ಪ್ರಸಾದ ತಗೊಂಡ್ ಬರೋ ಅಷ್ಟ್ರಲ್ಲಿ. ಬೆಳಗ್ಗೆ ಎದ್ದು ಹೋಮಕುಂಡನ ನೋಡ್ಕೊಂಡ್ ಬರ್ಲಿಕ್ಕಂತ ಹೋದ್ರೆ ಅಲ್ಲಿ ನಮ್ಗೇನು ನೋಡ್ಲಿಕ್ ಸಿಗ್ಲಿಲ್ಲ, ಭಸ್ಮ ಬಿಟ್ರೆ. ಅದು ನಿಜ ನನಗೊಂಥರ ಈಗ್ಲೂ ನೆನ್ಸ್ಕೊಂಡ್ರೆ ಹೇಗೆ ಅಲ್ಲ, ಆ ತಾಯಿಯನ್ನ ಎಲ್ಲಾ ಭಕ್ತರು ದರ್ಶನ ಮಾಡ್ಕೊಂಡ್ ಹೋಗೋವರ್ಗೂ ಕೂತಿರ್ತಾಳೆ ಅಗ್ನಿ ಮೇಲೆ, ಏನು ಒಂದು ಹೂ ಬತ್ತಿರಲ್ಲ, ಉಡ್ಸಿರೋ ಸೀರೆ ಸಹಿತ ಸುಡಲ್ಲ.
ಅಷ್ಟು ಚೆನ್ನಾಗಿ ಕೂತಿರ್ತಾಳೆ ತಾಯಿ. ಅದ್ ಯಾವಾಗ ಉರ್ದೋಗಿರುತ್ತೋ, ಬೆಳಗಿನ ಜಾವ ನಾವು ಹೋದಾಗ ಅಲ್ಲಿ ಭಸ್ಮ ಇತ್ತು, ತಗೊಂಡ್ ಬಂದ್ವಿ. ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ. ಯಾರಾದ್ರೂ ಆ ಕಡೆ ಹೋಗೋರಿದ್ರೆ ಮಿಸ್ ಮಾಡ್ದೆ ನೀವು ದರ್ಶನ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ವಿಶೇಷತೆ ಹೇಳ್ಬೇಕು ಅಂತಂದ್ರೆ, ನಮಗಿಂತ ಹೆಚ್ಚಾಗಿ ಪಾಶ್ಚಾತ್ಯ ದೇಶಗಳಿಂದ ಅಂದ್ರೆ ವಿದೇಶಿಗರು ಜಾಸ್ತಿ ಬಂದಿದ್ರು ಅಲ್ಲಿ. ತುಂಬಾ ಜನ ಫಾರಿನರ್ಸ್ ಇದ್ರು, ಬೇರೆ ಬೇರೆ ಕಂಟ್ರಿ, ಸಿಂಗಾಪುರಿಂದ ಬಂದಿದ್ರು, ದುಬೈಯಿಂದ ಇದ್ರು, ಅಮೆರಿಕನ್ಸ್ ಇದ್ರು, ಸುಮಾರು ಜನ ಇದ್ರು ಅಲ್ಲಿ. ಅವರೆಲ್ಲ ನಮಗಿಂತ ಚೆನ್ನಾಗಿ ಪಂಚೆ, ಶಲ್ಯೆ, ಕುರ್ತಾ, ದುಪಟ್ಟ, ಹಾಗೆ ಸೀರೆಗಳನ್ನ ಉಟ್ಕೊಂಡು, ಉದ್ದಕ್ಕೆ ಕುಂಕುಮ ಇಟ್ಕೊಂಡು, ಹೂ ಮುಟ್ಕೊಂಡು ಬಂದು ಇಡೀ ಹೋಮ ಸಂಜೆ 8 ಗಂಟೆಗೆ ಶುರುವಾದ್ರೆ ರಾತ್ರಿ 12 ಗಂಟೆವರೆಗೂ ಕುತ್ಕೊಂಡು ಆ ಹೋಮನ ನೋಡಿ ಆನಂದ ಅನುಭವಿಸಿದ್ರು, ಮೆಡಿಟೇಷನ್ ಮಾಡಿದ್ರು. ಅವ್ರನ್ನ ನೋಡುವಾಗ ನಾವು ಮೋಟಿವೇಟ್ ಆಗಿದ್ದದ್ದು ನಿಜ. ಬೇಜಾರಾಗತ್ತೆ, ನಮ್ಮ ಸಂಸ್ಕೃತಿ, ನಮ್ಮ ಈ ಸಂಸ್ಕಾರಗಳನ್ನ ನಾವು ಎಲ್ಲೋ ಒಂದ್ ಕಡೆ ಕೈ ಬಿಡ್ತಾ ಇದ್ದೀವಿ. ಬಟ್ ವಿದೇಶಿಗರು ಅದನ್ನ ಒಪ್ಕೊಳ್ತಾ ಇದ್ದಾರೆ, ಅಳವಡಿಸ್ಕೊಳ್ತಾ ಇದ್ದಾರೆ, ಅಪ್ಕೊಳ್ತಾ ಇದ್ದಾರೆ. ಯಾಕೆ ಹೀಗೆ? ದಯವಿಟ್ಟು ನಿಮ್ಗೆ ನನ್ನ ವಿನಮ್ರತೆಯಿಂದ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ನಮ್ಮ ಆಚಾರ ವಿಚಾರ ಸಂಸ್ಕೃತಿಗಳನ್ನ ನೀವು ನಮ್ಮ ಮಕ್ಕಳಲ್ಲಿ ಒಂದು ಇನ್ಸ್ಟಲ್ ಅಂದ್ರೆ ಹೇಳ್ತಾ ಬನ್ನಿ, ಅವರ ಮನ್ಸಲ್ಲಿ ಆ ಭಾವನೆಯನ್ನ ಮೂಡಿಸಿ. ಇಲ್ಲಿ ನೋಡಿ, ಆ ಲಕ್ಷ್ಮೀ ದೇವಿನ ನಾರಾಯಣಿಯನ್ನ ಕೂರ್ಸಾಗಿದೆ ಆಲ್ರೆಡಿ. ಹಿಂದ್ಗಡೆ ಅಗ್ನಿ ಹುರಿತಾ ಇದೆ, ಅಗ್ನಿ ಮೇಲೆ ತಾಯಿ ಕೂತಿದ್ದಾಳೆ, ಗುರುಗಳು ಬಂದು ಕೂತಿದ್ದಾರೆ. ಗುರುಗಳನ್ನ ವಿಡಿಯೋ ಕ್ಯಾಪ್ಚರ್ ಮಾಡೋಷ್ಟು ಧೈರ್ಯ ನನಗ್ ಬರ್ಲಿಲ್ಲ, ಇಷ್ಟೇ ಚಿಕ್ಕದಾಗಿ ನಿಮ್ಗೋಸ್ಕರ ನಾನು ಮಾಡಿದೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹೆಚ್ಚಾಗಿ ನಿಮ್ಗೆ ಮಂತ್ರಘೋಷಣ ಕೇಳ್ತಾ ಇರುತ್ತೆ, ಆ ಮಂತ್ರಘೋಷಣೆ ನಿಮ್ಮ ಕಿವಿ ಮೇಲೆ ಬೀಳ್ಲಿ ಅಂತಾನೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಿಲ್ಲ ಇಲ್ಲಿ. Okay, thank you.
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी। ॐ सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी। शरण्ये त्र्यम्बके गौरी नारायणि नमोऽस्तुते।
ಹೇಗ್ ಅನ್ಸ್ತಾ ಇದೆ ನಿಮ್ಗೂ? ಹೋಗ್ಬೇಕು ನೋಡ್ಬೇಕು ಅಂತ ಅನಿಸ್ತಾ ಇದೆಯಾ? ನಿಜವಾಗ್ಲೂ ಈ ಹುಣ್ಣಿಮೆ ಅಂದು ಮಾಡುವಂತ ಈ ಹೋಮಕ್ಕೆ ಭೇಟಿ ಕೊಡಿ, ಸಾಧ್ಯವಾದ್ರೆ ಹೋಗ್ ಬನ್ನಿ. ಈ ಅಗ್ನಿ ಉರಿತಾ ಇರೋದನ್ನ ನೋಡ್ತಾ ಇದ್ರಲ್ಲ, ಇಷ್ಟು ಒಂದು 4 ಅಡಿಗಿಂತ ಎತ್ತರವಾಗಿ, ಅಂದ್ರೆ ಮನುಷ್ಯನಿಗಿಂತ ಎತ್ತರ 6 ಅಡಿ ಇರ್ಬೋದು, ಕಟ್ಟೆ ಎಲ್ಲ ಸೇರ್ಕೊಂಡ್ರೆ 4 ಅಡಿಗೆ ಎತ್ತರದಲ್ಲಿ ಉರಿತಾ ಇದ್ದಂತ ಅಗ್ನಿ, ಆ ಒಂದು ಹೋಮದ ಕುಂಡದ ಮೇಲೆ ಆ ನಾರಾಯಣಿಯ ಸ್ವರೂಪವನ್ನ ಸೃಷ್ಟಿ ಮಾಡ್ತಾರೆ ಗುರುಗಳು. ಮಾಡಿ ಸೀರೆ ಉಡ್ಸಿ ಅದನ್ನ ಕೂರ್ಸ್ದಾಗ ಎಂತವ್ರಿಗುನು ಇನ್ನೂ ಒಂದು ಕ್ಷಣ ಕುತ್ಕೊಂಡು ನೋಡ್ಬೇಕು ಮೈ ರೋಮಾಂಚನ ಆಗೋದಂತೂ ಸತ್ಯ. ಏನು ತಟ್ಟೆ ಮೇಲೆ ತಟ್ಟೆ ಕೊಡ್ತಾ ಇರ್ತಾರೆ, ಕೊಡ್ತಾ ಇರ್ತಾರೆ, ಅವರು ಹೋಮಕ್ಕೆ ಹಾಕ್ತಾನೆ ಇರ್ತಾರೆ. ಎಷ್ಟು ಜಿಲೇಬಿ, ಮೈಸೂರ್ ಪಾಕು, ಡ್ರೈ ಫ್ರೂಟ್ಸ್ ಹಾಕ್ತಾನೆ ಇದ್ರು, ಹಾಕ್ತಾನೆ ಇದ್ರು. ನಾನ್ ಬೆಳಗ್ಗೆ ಹೋದಾಗ ಮಾತ್ರ ನಿಜವಾಗ್ಲೂ ಒಂದ್ ರೀತಿ ಆಶ್ಚರ್ಯ ಆಯ್ತು, ಎಲ್ಲೋದ್ಲು ತಾಯಿ ಅಂತ ಅನ್ಸ್ಬಿಡ್ತು ನಂಗೆ. ಅಷ್ಟು ಚೆನ್ನಾಗಿ ಕೂರ್ಸಿದ್ರು. ಬೆಳಗ್ಗೆಯಲ್ಲಿ ನಮ್ಗೆ ನೋಡಕ್ ಏನು ಸಿಗ್ಲಿಲ್ಲ. ಇದೆಲ್ಲ ಪ್ರಿಪ್ರೇಷನ್ ಮುಂಚೆ, ಆ ದೇವಿಯ ಸ್ವರೂಪನ ಕೂರ್ಸಕ್ ಮುಂಚೆ ಅವ್ರೇನ್ ಹೋಮಕ್ ಜೋಡ್ಸ್ಕೊಳ್ತಾ ಇದ್ರಲ್ಲ, ಆಗಿನ ಕೆಲವೊಂದು ತುಣುಕುಗಳು. ಕೆಲವರಿಗೆ ಇದು ಇಷ್ಟ ಆಗದೆ ಇರ್ಬೋದು, ಆದ್ರೆ ಇಷ್ಟನೋ ಕಷ್ಟನೋ ನನಗ್ ತುಂಬಾನೇ ಇನ್ಸ್ಪೈರ್ ಆಗಿರೋದಕ್ಕೆ ನಾನ್ ಇದನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಮ್ಮೆಲ್ಲರ ಒಂದು ಕುಟುಂಬ ಸಮೇತವಾಗಿ ನಾವೆಲ್ಲರೂ ಹೋಗಿದ್ದು ಒಂದು ಪುಣ್ಯ ಅಂತ ಅನ್ಸ್ತು. ಎಲ್ರು ಕೂಡ ದರ್ಶನ ಪಡ್ಕೊಂಡ್ವಿ. ಈಗ ನಮ್ಮ ಪುಟ್ಟ ಪುಟ್ಟ ಮಕ್ಳಿದ್ರು, ನನ್ ಫ್ರೆಂಡ್ ಮಕ್ಳಾಗ್ಲಿ, ಆಶಿಕ್ ಸರ್ ಮಗ ಆಗ್ಲಿ, ಎಲ್ರು ಕೂಡ ಅವರು ಕೂಡ ಕುತ್ಕೊಂಡು ಅದ್ ಹೋಮಕ್ಕೆ ಬಂದ್ ಕೂತ್ಕೊಂಡಿದ್ದು, ಟ್ರೆಡಿಷನಲ್ ಡ್ರೆಸ್ ಅಪ್ ಆಗಿದ್ದು, ಅದನ್ನೆಲ್ಲ ನೋಡ್ತಾ ಇದ್ರೆ ಹೌದು ಇಷ್ಟೇ ನಮಗ್ ಬೇಕಾಗಿರೋದು, ಈಗಿನ ಕಾಲಕ್ಕೆ ತಕ್ಕಂಗೆ ಇದೇ ರೀತಿ ನಾವು ನಮ್ಮ ಮಕ್ಕಳನ್ನ ಬೆಳೆಸ್ಬೇಕು. ಇಲ್ಲ ಅಂದ್ರೆ ಮುಂದೆ ದೇವ್ರು ಅಂದ್ರೆ ಏನು ಅಂತ ಕೇಳುವಂತ ಒಂದು ವಿಪರ್ಯಾಸ ಆಗ್ಬೋದು, ಅಂತ ಒಂದ್ ದಿನಾನು ಬರ್ಬೋದು. ದಯವಿಟ್ಟು ಅದಕ್ಕೆ ಅವಕಾಶ ಕೊಡ್ಬೇಡಿ. ಯಾವುದೇ ಜಾತಿ ಧರ್ಮದವ್ರು ಇರ್ಲಿ, ಆದ್ರೆ ಧರ್ಮನ ಉಳ್ಸ್ಕೊಂಡ್ ಹೋಗೋದನ್ನ ಮಕ್ಕಳಲ್ಲಿ ಹೇಳ್ಕೊಡಿ. ಹೆಚ್ಚು ಮಕ್ಕಳಿಗೆ ಅದೇ ತಿಳಿಬೇಕು. ಇಲ್ಲ ಅಂದ್ರೆ ಮಕ್ಕಳು ಹೇಳ್ತಾರ ಬೇರೆ ಒಂದು ದಾರಿಗಳಲ್ಲಿ ಹೋಗಕ್ ಶುರು ಮಾಡ್ತಾರೆ. ನೀವು ಕಣ್ ತುಂಬ್ಕೊಳ್ಳಿ, ಇದು ನಾರಾಯಣಿ ದೇವಿ. ಈ ನಾರಾಯಣಿ ದೇವಿಯನ್ನ ಕೂರ್ಸಿರೋದು ಅಗ್ನಿ ಮೇಲೆ, ನಂಬ್ತೀರಾ? ಹೌದು, ದೇವಿಯ ಹಿಂಭಾಗದಲ್ಲಿ ಕಂಪ್ಲೀಟ್ ಆಗಿ ಅಗ್ನಿ ಉರಿತಾ ಇರುತ್ತೆ, ಅದ್ರ ಮೇಲೆ ತಾಯಿಯನ್ನ ಕೂರ್ಸಿದ್ದಾರೆ. ನಾವು ರಾತ್ರಿ ಫುಲ್ ಹೋಮ ಮುಗಿಸ್ಕೊಂಡ್ ಬಂದು ಬೆಳಗ್ಗೆ ಎದ್ದು ಒಂದು ಕಾಂಪ್ಲಿಮೆಂಟರಿ ಬ್ರೇಕ್ಫಾಸ್ಟ್ ಕೂಡ ನಮ್ಗೆ ಅರೇಂಜ್ಮೆಂಟ್ ಇತ್ತು. ಅಲ್ಲಿ ಮುಗಿಸ್ಕೊಂಡು ಆಚೆ ಹೊರಟಾಗ ಒಂದು ಫೋಟೋ ಶೂಟ್. ಇವ್ರು ನೋಡಿ, ಎವರ್ ಯಂಗ್ ಕಪಲ್ಸ್. ಹೌದು, ಕಪಲ್ ನಮ್ಮ ಪ್ರದೀಪ್ ಸರು ಹಾಗೆ ಸುಜಾತ.
Very young at heart. ಒಂದು ಮಕ್ಕಳು ಅಂತಾನೆ ಹೇಳ್ಬೋದು ಅವರಿಬ್ರು. ನಮ್ಮ ಗ್ರೂಪ್ ಅಲ್ಲಿ ಇರುವಂತ ಚಿಕ್ಕ ಮಕ್ಕಳು ಅಂತಾನೆ ಹೇಳ್ಬೋದು ಅವರಿಬ್ರನ್ನ. ಯಾಕಂದ್ರೆ ಯಾವಾಗ್ಲೂ ಅಷ್ಟೇ ಲೈವ್ಲಿ ಆಗಿ, ಖುಷಿಯಾಗಿ, ಪಾಸಿಟಿವ್ ಎನರ್ಜಿನ ಎಲ್ಲಾ ಕಡೆ ಸ್ಪ್ರೆಡ್ ಮಾಡ್ತಾ ಇರ್ತಾರೆ ಇಬ್ರುನು. ಅವರ ಇಬ್ರು ಬಾಯಲ್ಲೂ ಯಾವತ್ತಿಗೂ ಒಂದು ನೆಗೆಟಿವ್ ಮಾತು ಬರಲ್ಲ. ಅದ್ ಹೇಳ್ತಾರೆ, ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ ಅನ್ನೋ ತರ ನಮ್ಮ ಟೀಮೇ ಆ ರೀತಿ ಇದೆ ಅಂತ ಅನ್ಕೋಬಹುದು. ಸೊ ಅವರಿಬ್ರು ಫೋಟೋ ತೆಗ್ಸ್ಕೊಂಡ ತಕ್ಷಣ ನಾವ್ಯಾಕೆ ತೆಗ್ಸ್ಕೋಬಾರ್ದು ಅಂತ ನಾವು ಎಲ್ರು ಕುತ್ಕೊಂಡು, ಒಳ್ಳೆ ವಾತಾವರಣ, ಪಾರಿಜಾತದ ಹೂವು ಎಲ್ಲಾ ಕಡೆ ಬಿದ್ದಿತ್ತು, ಕುತ್ಕೊಂಡು ನಾವು ಕೆಲವೊಂದು ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ಇದೆಲ್ಲ ಅಪಾರ್ಟ್ ಫ್ರಮ್ this, ನಾನ್ ಹೇಳ್ಬೇಕಾಗಿರೋದು, ಈ ತರ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗಿ, ಅದ್ರಲ್ಲೂ ನಮ್ಮ ಪುರಾತತ್ವ ಇಲಾಖೆ ಇನ್ನೂ ಉಳಿಸ್ಕೊಂಡ್ ಬಂದಿರುವಂತ ಅದ್ಭುತವಾದ ದೇವಾಲಯಗಳು ಇನ್ನೂ ಉಳ್ಕೊಂಡಿದೆ. ಅದೆಲ್ಲದನ್ನು ಮಕ್ಕಳಿಗೆ ತೋರಿಸಿ, ಪರಿಚಯಿಸಿ. ದಯವಿಟ್ಟು ಗೈಡ್ ಇದ್ರೆ ಗೈಡ್ನ ಹೈರ್ ಮಾಡಿ, ಗೈಡ್ ಮೂಲಕ ತೋರಿಸ್ತಾ ಹೋಗಿ. ಸಾಧ್ಯವಾದ್ರೆ ಲೇಪಾಕ್ಷಿ ಕರ್ಕೊಂಡು ಹೋಗಿ. ನಮ್ಮ ಈ ಭರತಖಂಡದಲ್ಲಿ ರಾಮ ಇದ್ದ, ಸೀತೆ ಇದ್ಲು ಅಂತ ಹೇಳಕ್ಕೆ ಮುಖ್ಯವಾದ ಸಾಕ್ಷಿ ನಿಮ್ಗಲ್ಲಿ ಸಾಕ್ಷಿ ಸಿಗತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ದಯವಿಟ್ಟು ಲೇಪಾಕ್ಷಿ ಕರ್ಕೊಂಡು ಹೋಗಿ, ಸೀತೆಯ ಪಾದ, ಜಟಾಯು ಬಿದ್ದಿರೋ ಜಾಗ ತೋರ್ಸ್ಕೊಂಡ್ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಇವತ್ತಿನ ಈ vlog ಪುಟ್ಟದಾಗಿರುತ್ತೆ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you so much.